ನಮಸ್ಕಾರ ಸ್ನೇಹಿತರೆ, ನೀವೇನಾರ ವಿ ಎಗೆ ಎಕ್ಸಾಮ್ ಬರ್ದಿದ್ರೆ ನೀವು ಮಾ ಫಲಿತಾಂಶ ತಿಳ್ಕೊಬೋದು. ಅದನ್ನ ಪ್ರಕಟ ಮಾಡೋರೆ. ನೀವು ತಿಳ್ಕೊಬೇಕು ಅಂದರೆ ಈ ವಿಡಿಯೋ ಪೂರ್ತಿ ಕೊನೆ ತನಕ ನೋಡಿ. ಮತ್ತು ಇಲ್ಲಿ ನೋಡಿ, ಕೆ ಎ ವೆಬ್ಸೈಟ್ಗೆ ಹೋದ ತಕ್ಷಣ ಇಲ್ಲಿ ಬರುತ್ತೆ. ಇಲ್ಲಿ ನೇಮಕಾತಿ ಅಂತೆಲ್ಲ ಕ್ಲಿಕ್ ಮಾಡಿದ್ರೆ, ಈ ಗ್ರಾಮಾಡಳಿತ ಅಧಿಕಾರಿ ಅಂತೆಲ್ಲ ಓಕೆ ಮಾಡಿದ್ರೆ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಫಸ್ಟ್ ಒನ್ ಆಯ್ತಲ್ಲ, ಜಿಲ್ಲಾವಾರು ಅಂತಿಮ ಅಂಕಪಟ್ಟಿ ಅಂತ. ನಿಮ್ದು ಯಾವ ಜಿಲ್ಲೆ ಬೇಕೋ ಅದು ಸೆಲೆಕ್ಟ್ ಮಾಡ್ಕೊಂಡು ಓಪನ್ ಮಾಡಿದ್ರೆ ನಿಮ್ಮ register number, V A number ನೋಡ್ಕೊಂಡು ಓಪನ್ ಮಾಡ್ಬೋದು. ಅಂದರೆ ನೀವು ಪಾಸ್ ಆಗಿರೋ ಫೇಲ್ ಆಗಿರೋ ನೋಡ್ಬೋದು. ಇದ್ರ ಮೇಲೆ ಕ್ಲಿಕ್ ಮಾಡಿ. ಮಾಡಿದ ತಕ್ಷಣ ಈಗ ಓಪನ್ ಆಯ್ತು ನೋಡಿ. ಎಲ್ಲ ಜಿಲ್ಲೆಗಳು ಕೊಟ್ಟರೆ ನಿಮ್ಮ ಯಾವ ಜಿಲ್ಲೆಗೆ ಹಾಕಿ ಎಕ್ಸಾಮ್ ಬರ್ದಿರ್ತೀರೋ ಪೇಪರ್ ಒನ್, ಪೇಪರ್ ಟು, ಅದನ್ನು ಚೆಕ್ ಮಾಡ್ಕೋಬೋದು. ಸಿಂಪಲಾಗಿ ತೋರಿಸ್ತೀನಿ ನೋಡಿ. ಇಲ್ಲಿ ಮಂಡ್ಯದ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಅಪ್ಲಿಕೇಶನ್ ನಂಬರು ಮತ್ತು name, register number, paper one, paper two ಎಷ್ಟು ಮಾರ್ಕ್ಸ್ ತೆಗ್ದಿದ್ದೀರಾ, ಟೋಟಲ್ ಫೈನಲ್ ಮಾರ್ಕ್ಸು ಇಷ್ಟು ಐತೆ. ಪಾಸಿಂಗ್ ನೋಡ್ಕೊಳ್ಳಿ, ಪಾಸ್ ಆಗಿದೆ ಫೇಲ್ ಆಗೋದು ಗೊತ್ತಾಗುತ್ತೆ. ಮಾರ್ಕ್ಸ್ ತೆಗ್ದಿರೋದು ಇಲ್ಲಿ ತೋರಿಸುತ್ತೆ. ಟೋಟಲು ಪೇಪರ್ ಒನ್, ಪೇಪರ್ ಟೂಲಿ ಎಷ್ಟು ಮಾರ್ಕ್ಸ್ ತೆಗ್ದಿದ್ದೀರಂತ ಈ ಥರ ಚೆಕ್ ಮಾಡ್ಕೋಬೋದು. ಪ್ರತಿಯೊಂದು ಜಿಲ್ಲೆಯವರು ಈ ಥರ ಚೆಕ್ ಮಾಡ್ಕೊಳ್ಳಿ. ನೀವು ಪಾಸ್ ಆಗಿದ್ರೆ ಮುಂದಕ್ಕೆ ಸೆಲೆಕ್ಟ್ ಆಗಿದ್ದೀರಾ ಅಂತ ನೀವು ವಿ ಎಗೆ. ಇದ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಡೈರೆಕ್ಟಾಗಿ ಹೋಗಿ ಚೆಕ್ ಮಾಡ್ಬೋದು. ನೀವು ಯಾವ ಜಿಲ್ಲೆಯವರಾಗಿರ್ತೀರ ಆ ಜಿಲ್ಲೆಯಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಓಪನ್ ಮಾಡಿ ಈ ಥರ ಚೆಕ್ ಮಾಡ್ಕೊಳ್ಳಿ. ಪಾಸ್ ಆಗಿದ್ರೆ ಖುಷಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.